ಇದೆ, ಬನ್ನಿ ನೋಡೋಣ. Yadgiri ನಗರ ಠಾಣೆಯಲ್ಲಿ ಪಿಎಸ್ಐ ಪಿಎಸ್ಐ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತ ಪರಶುರಾಮ್ ಹಠಾತ್ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. PSI Parashuram ಅವರು ಸೈಬರ್ ಕ್ರೈಂ ಪಿಎಸ್ಐ ಆಗಿ ವರ್ಗಾವಣೆಗೊಂಡಿದ್ರು. ಮೊನ್ನೆ ನಗರ ಠಾಣೆಯಲ್ಲಿ ಅಭಿಮಾನದ ಬೀಳ್ಕೊಡುಗೆಯನ್ನ ಪಡೆದಿದ್ರು. ನಿನ್ನೆ ಸಂಜೆ ಪೊಲೀಸ್ ಕ್ವಾರ್ಟರ್ಸ್ ನಿವಾಸದಲ್ಲಿ ಹಠಾತ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. PSI Parashuram ಅವರು ಹಠಾತ್ತಾಗಿ ಸಾವನ್ನಪ್ಪಿ ಸಾವನ್ನಪ್ಪಿರುವಂತದ್ದು ಅವರ ಸಾವಿನ ಸುತ್ತ ಹಲವಾರು ಅನುಮಾನಗಳು ಹುಟ್ಟುಕೊಂಡಿವೆ. Yadgiri ನಗರದ ವಿವಿಧ ಸಂಘಟನೆಗಳು ಇದೀಗ ಪ್ರತಿಭಟನೆಯನ್ನು ನಡೆಸಿವೆ. ನಗರದ ಖಾಸಗಿ ಆಸ್ಪತ್ರೆ ಬಳಿ ವಿವಿಧ ಸಂಘಟನೆಯ ಕಾರ್ಯಕರ್ತರು ಜಮಾಯಿಸಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಮರಣೋತ್ತರ ಪರೀಕ್ಷೆಗಾಗಿ ಶವವನ್ನು ಆಸ್ಪತ್ರೆಗೆ ರವಾನೆ ಮಾಡಲಾಗ್ತಾ ಇತ್ತು. ಈ ವೇಳೆ ಆಂಬ್ಯುಲೆನ್ಸ್ ಅಡ್ಡಗಟ್ಟಿ ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. Yadgiri ನಗರದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರಶುರಾಮ್ ಸಾವಿನ ಸುತ್ತ ಅನುಮಾನದ ಹುತ್ತ ಬೆಳೆದಿದ್ದು, ಸಾವಿನ ಬಗ್ಗೆ ಸೂಕ್ತ ತನಿಖೆ ಆಗಬೇಕು ಅಂತ ದಲಿತ ಸಂಘಟನೆಗಳು ಆಗ್ರಹಿಸಿವೆ. ಅಷ್ಟೇ ಅಲ್ಲದೆ ಪರಶುರಾಮ್ ಸಾವಿಗೆ ಸ್ಥಳೀಯ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಮತ್ತು ಪುತ್ರ ಸನ್ನಿಗೌಡ ಕಾರಣ ಅಂತ ಕುಟುಂಬಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ. ಪೋಸ್ಟಿಂಗ್ ಆಗಿ ಲಕ್ಷ ಲಕ್ಷ ಹಣಕ್ಕೆ ಯಾದಗಿರಿ ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಬೇಡಿಕೆ ಇಟ್ಟಿದ್ರು. ಈಗ ನಿಯಮ ಬಾಹಿರವಾಗಿ ಅವರನ್ನ ವರ್ಗಾವಣೆ ಮಾಡಿದ್ರಿಂದ ಅವರು ತೀವ್ರ ಒತ್ತಡಕ್ಕೆ ಒಳಗಾಗಿದ್ರು. ಭಾರಿ ಒತ್ತಡದಿಂದ ಅವರಿಗೆ ಹೃದಯಾಘಾತವಾಗಿದೆ. ಯಾದಗಿರಿ ಶಾಸಕರಿಗೆ ಹಣದ ಆಸೆ ಬಹಳಷ್ಟಿದೆ. ಪರಶುರಾಮ್ ಅವರ ಜಾಗಕ್ಕೆ ಬೇರೊಬ್ಬರು ಬಂದ್ರು ವರ್ಗಾವಣೆ ಪಟ್ಟಿಯಲ್ಲಿ ಪರಶುರಾಮ್ ಹೆಸರೇ ಇರಲಿಲ್ಲ. ಈಗ ಹೊಸದಾಗಿ ಬಂದವರು ಹಣ ನೀಡಿಯೇ ಬಂದಿದ್ದಾರೆ ಎಂದು ಮಾವ ವೆಂಕಟಸ್ವಾಮಿ ಮತ್ತು ಪತ್ನಿ ಶ್ವೇತಾ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ shivamogga ದಲ್ಲಿ ಸಚಿವ ಮಧು ಬಂಗಾರಪ್ಪ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ.
ಚೆನ್ನಾರೆಡ್ಡಿಯವರು Yadgiri ಯಲ್ಲಿ. ಓ, ನಮ್ಮ ಸರ್ ಗೊತ್ತಿಲ್ಲ, ಅವಕ್ಕೆಲ್ಲ ಕಾನೂನು ಇರ್ತದೆ, ತಗೊಳ್ಳಿ. ಅದು ಮಾ ನನ್ಗೆ ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ. ಆ ಹಾರ್ಟ್ ಅಟ್ಯಾಕ್ ನೋಡಿ ಸ್ವಲ್ಪ ಅದನ್ನ ನೀವು ನಮಗೂ ಹಿಂಗೆ ಕೇಳ್ಬಿಟ್ರೆ ಅಲ್ಲ, ಸಾವನು ಹೋಗಿ ಅದು ನ್ಯಾಚುರಲ್ಲ ಇಲ್ಲಾಂದ್ರೆ ಏ ಆರ್ ಅಶೋಕ್ ಅವ್ರು ಇಂಥದಕ್ಕೆ ಕಾಯ್ತಿರ್ತಾರೆ, ತಗೊಳ್ಳಿ ಅವರು. ಆ ಸಿ ಒಂದ್ ನಿಮಿಷ, ಈಗ ನೀವೇ ನಿಮ್ಮ ಇನ್ನೊಬ್ರು ಮಾಧ್ಯಮದವ್ರು ಹೇಳಿದ್ರು ಹಾರ್ಟ್ ಅಟ್ಯಾಕು ಅಂತ, ನೀವ್ ಹೇಳ್ತಾ ಇದ್ರಿ ಆತ್ಮಹತ್ಯೆ ಅಂತ ಹೇಳಿ, ಅದು ಆಯ್ತು. ಈಗ ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ, ವೆರಿ ಸಿಂಪಲ್ಲು. ಈ ತರ ಆದ್ರೆ ಕಾನೂನಿದೆ, ಯಾರ ಪಕ್ಷದವ್ರು ಯಾರೇ ಜನಪ್ರತಿನಿಧಿಗಳು ಯಾರೇ ವ್ಯಕ್ತಿಗಳಾಗ್ಲಿ ಕಾನೂನು ಟೈಮ್ ತಗೊಳ್ತಾ. ಆಮೇಲೆ ನಿನ್ನೆ ಸಾಯಂಕಾಲ ಒಂದೇ ಸತಿಗೆ ನೀವು ಹಿಂಗೆ ಕೇಳ್ಬಿಟ್ರೆ ಕಷ್ಟ ಆಗುತ್ತೆ. ಬಟ್ ಇದು ಕೇಳಿ, ಈಗ ಹತ್ತು ಹನ್ನೆರಡು ವರ್ಷದಿಂದ ಇವ್ರು ಭ್ರಷ್ಟಾಚಾರ ಮಾಡಿರೋದು ಕೇಳ್ರಿ, ಎಳೆಳಕ್ ಬಿಡ್ಸೋಣ ಅದು. ನೋ, ಇದನ್ನ ಮುಂಚೆ ನೋ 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 ನಾನೇ ನಿಮಗೆ ಇಲ್ಲೇ ಹೇಳಿದ್ದೀನಿ, ನನಗೆ ಟೈಮ್ ಬೇಕು, ನಾನು ಮುಂಚೆನೇ ಹೇಳಿದ್ದೀನಿ ಇದ್ರೊಳಗಲ್ಲ. ಬಟ್ ಸ್ಪೀಡ್ ಅಪ್ ಮಾಡೋದನ್ನ ನಾವು ಮಾಡ್ಬೋದು, ಯಾಕೆಂದ್ರೆ ಇಂಪಾರ್ಟೆನ್ಸ್ ತೊಗೊಂಡಿರೋದನ್ನ. ಬಟ್ ನಾನು ಮುಂಚೆನೇ ಹೇಳಿದ್ದೀನಿ, ಇದನ್ನ ನಿಮ್ಮಲ್ಲೂ ಹೇಳಿದ್ದೀನಿ, ಇಲ್ಲಿ ಏನೇನು ಹಗರಣ ಆಗಿದೆ ಅದನ್ನೆಲ್ಲ ತೆಗಿಬೇಕಾಗತ್ತೆ, ಹಾಗೆ ಬಿಡೋದಕ್ಕಾಗೋದಿಲ್ಲ. ಅವ್ರು ತಪ್ಪು ಮಾಡಿರೋದನ್ನ ಮುಂದೆ ತರಬೇಕಂತ.